ಅಕ್ಕ, ಸೌಮ್ಯಂದು ಅಕ್ಕ, ಜಾಸ್ತಿಗೆ ನೀವು ಸೋಚನಾ ಮತ್ತ. ನಿಮ್ದಕ್ಕೆ ಟೈಮ್ದು ತುಂಬಾ ಕಡಿಮೆದು ಇದೆ. ಅದು ಪ್ರೇಮದು ಅಕ್ಕ ಬಂದ್ರೆ ನಿಮ್ದಕ್ಕೆ ಸಾಯಿಸ್ಬಿಡ್ತದೆ. ಅದಕ್ಕೆ ನಾನು ಹೇಳ್ತೀನಿ ಕೇಳಿ, ಮೊದಲು ಇವ್ರ ಜೊತೆಗೆ ನೀವು ಬೇರೆ ಕಡೆ ಹೋಗಿ, ಆಮೇಲೆ ಬಾದ್ ಮೇ ದೇಖೆಂಗೆ. ಆಪ್ಕೋ ಯಹಾ ನಹೀ ರುಕ್ನೆ ಕಾ ಜಿ, ಭಾಗೋ. ಕ್ಯಾ ಸೋಚ್ ರೇ ಸೌಮ್ಯಂದು ಅಕ್ಕ? ಅದು ಹಂಗಲ್ಲ ರೇಷ್ಮಾ, ಮತ್ತೆ ಬಾಣ್ಲಿಯಿಂದ ಬೆಂಕಿ ಬಿದ್ದಂಗೆ ಆಗ್ಬಾರ್ದು ನನ್ನ ಪರಿಸ್ಥಿತಿ. ಈಗಂಕೂ ನನ್ನ ಜೀವನ ಪೂರಾ ನಿಂತೋಗೈತಿ. ಸಾಯಕ್ಕೂ ಆಗ್ದ ಬದುಕಕ್ಕೂ ಆಗ್ದ ಈಗ ಅನ್ಭವಿಸಕತ್ತೀನಿ. ಮತ್ತ ಆಮೇಲೆ ಇವ್ರು ಯಾರು, ಏನು, ಎಲ್ಲಿಯವರು ಏನು ಗೊತ್ತಿಲ್ಲ. ಏನು ಗೊತ್ತಿಲ್ಲದೆ ಇವ್ರ ಜೊತೆ ಹೆಂಗ್ ಹೋಗ್ಲಿ ನಾನು? ನೀನ ಹೇಳು.
ನೋಡ್ರಿ ಮೇಡಮರ, ನೀವಂತರೂ ತಲೆ ಕೆಸ್ಕೋಬೇಡ್ರಿ. ನಾನು ನಿಜವಾಗ್ಲೂ ಲಾಯರ್ ಅದೀನಿ. ನಿಮಗೆ ನನ್ನ ಮ್ಯಾಗ ಡೌಟ್ ಇದ್ರ ಬರ್ರಿ, ಬೇಕಾದ್ರೆ ಯಾರ ಒಬ್ರನ್ನ ಕರ್ಕೊಂಬರ್ರಿ, ಇವ್ರನ್ನ ಕರ್ಕೊಂಬರ್ರಿ, ನಿಮ್ಮ ರೇಷ್ಮಾ ಅವ್ರನ್ನ, ನಿಮ್ಮ ಫ್ರೆಂಡ್ನ. ನಿಮ್ಮನ್ನಲ್ಲಿ ಎಲ್ಲ ಸುರಕ್ಷಿತವಾದ ಜಾಗಕ್ಕೆ ನಾ ಬಿಡ್ತೀನಿ ಇಲ್ಲೋ ಅಂತ ನೋಡ್ಲಿ. ನೋಡ್ರಿ, ಈಗಂಕ್ರು ಎಲ್ಲ ಕಡೆ ಅಬಲಾಶ್ರಮ ಅಂತದವು. ಅಂದ್ರ ಹೆಣ್ಮಕ್ಳಿಗಂತನ ಅವು ಆಶ್ರಯ ಕೊಡಕ್ಕಂತನ ಇರ್ತಾವು. ಅಲ್ಲೋಗಿ ನಿಮ್ಮನ್ನ ಬಿಡ್ತೀನಿ, ಅಲ್ಲೆಲ್ಲ ಚೆನ್ನಾಗಿ ನೋಡ್ಕೋತಾರ ನಿಮ್ಗೆ. ನೋಡ್ರಿ, ಎಷ್ಟು ದಿನ ಇರೋಕ್ಕಾಗತ್ತ ಏನು ನೋಡ್ರಿ. ಅಲ್ಲಿ ಏನಂದ್ರ ನೀವು ಅಲ್ಲಿ ದುಡಿಯೋದು ಪಡೆಯೋದು ಏನಿಲ್ಲ. ಅವ್ರು ನಿಮ್ಮ ಮೂರೊತ್ತು ಊಟ ಹಾಕ್ತಾರ. ಯಾವರ ಹಳೆ ದಾನ ದಾನ ಮಾಡಿರೋ ಬಟ್ಟೆ ಇರ್ತಾವು, ಅಂಥವು ಕೊಡ್ತಾರ. ಅಂಥವು ನೀವು ಹಾಕ್ಕೊಂಡು ಅಲ್ಲೇ ಇರ್ತೀನಿ ಅಂದ್ರೆ ಅಲ್ಲೇ ಇರ್ರಿ. ಇಲ್ಲ ಬೇಡ, ನಾನೇನಾರ ಕೆಲಸ ಮಾಡಿಕೊಂಡು ದುಡ್ಕೊಂಡು ತಿಂತೀನಿ ಅಂದ್ರೆ ಅದಕ್ಕೂ ರೆಡಿ. ನಮ್ಮ ಮನ್ಯಾಗ ನಾನು, ನನ್ನ ತಾಯಿ, ನನ್ನ ತಂದೆ ಇದೀವಿ. ನಂಗೆ ಯಾರೂ ಅಕ್ಕ ತಂಗಿರಿಲ್ಲ, ಏನೂ ಇಲ್ಲ. ನಮ್ಮ ಮನೆಗೆ ಬೇಕಾದ್ರೆ ನೀವು ಬಂದು ಕೆಲಸ ಮಾಡ್ಕೊಂಡಿರ್ತೀನಿ ಅಂದ್ರೆ ಇರ್ಬೋದು.
ಅಯ್ಯೋ ಅಕ್ಕ, ಬೇಕಿದ್ರೆ ನಾನು ನಿಮ್ದಕ್ಕೆ ಜೊತೆಗೆ ಬರ್ತೀನಿ, ನಡೀರಿ. ಇಷ್ಟೊಂದು ನೀವು ಸೋಚನಾದು ಮತ್ತ ಜಾಯಿಂಗೆ ಆಜಿ. ಹೋಗೋಣಂತೀಯ ರೇಷ್ಮಾ? ಹಾಜಿ, ಓ ಅಬ್ಲಾಶ್ರಮದು ಇದೆ ಅಲ್ಲ, ಅಲ್ಲಿ ಇರಿ ನೀವು. ದುಡಿಯೋದು ಬೇಡ ಅಂತಾರೆ, ಮೂರ್ದು ಹೊತ್ತು ಊಟದು ಹಾಕ್ತಾರೆ ಅಂತೆ. ಇನ್ನಿದಕ್ಕೆ ನೀವು ಯೋಚನೆದು ಮಾಡೋದು? ನಡೀರಿ ನಡೀರಿ, ಚಲೆಂಗೆ ನಾವು. ನೀನು ಬರ್ತೀಯ ರೇಷ್ಮಾ? ಅರೆ ಬಾಪ್ರೆ, ಎಂತದು ಮಾತದು ಹೇಳ್ತೀರಿ ನೀವು? ನಮ್ದಕ್ಕೆ ಯಾಕೆ ಬರೋದು ಅಲ್ಲಿ ಆಶ್ರಮಕ್ಕೆ? ನಿಮ್ದಕ್ಕೆ ಬಿಡೋದಕ್ಕೆ ಅಷ್ಟೇ ಬರೋದು ನಾವು. ನಮ್ದಕ್ಕೆ ಮರ್ದು ಇಲ್ಲ, ನಮ್ದಕ್ಕೆ ಬಚ್ಚೆದು ಇಲ್ಲ. ನಮ್ದು ಚಾರ್ ಚಾರ್ದು ಬಚ್ಚೆದು ಇದೆ. ಅದು ಬಚ್ಚೆದು ಬಿಟ್ಟು ನಾನು ಆಶ್ರಮದಲ್ಲಿ ಇನ್ನೇನು ಮಾಡೋದು? ನಮ್ದಕ್ಕೆ ಬರಲ್ಲ ಅಪ್ಪ, ನಿಮ್ದಕ್ಕೆ ನಾನು ಅಲ್ಲಿ ಬಿಟ್ಟು ಬರ್ತೀನಿ ಅಷ್ಟೇ.
ನೀವೊಂದು ಕೆಲಸ ಮಾಡ್ರಿ, ನಾವು ಇಲ್ಲಿಂದ ಪೊಲೀಸ್ ಸ್ಟೇಷನ್ಗೆ ಹೋಗೋಣ. ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿಮ್ಮ ಗಂಡನ ಮೇಲೆ, ನಿಮ್ಮ ಗಂಡನ ಮನೆಯವ್ರ ಮೇಲೆ ಕಂಪ್ಲೇಂಟ್ ಲಾಡ್ಜ್ ಮಾಡಿ ಬೇಕಾದ್ರೆ ನಾವು ಅಬ್ಲಾಶ್ರಮಕ್ಕೆ ಹೋಗೋಣ. ನೀವು ಹೆಂಗೆ ಹೇಳ್ತೀರೋ ಹಾಗೆ.
ನಿಮ್ದಕ್ಕೆ ಕಂಪ್ಲೇಂಟ್ ಕೊಡೋದು ಆಮೇಲೆ ಯೋಚನೆ ಮಾಡಿ. ಮೊದ್ಲು ಈ ಊರಿಂದ ಸೌಮ್ಯಂದು ಅಕ್ಕಂದು ಕರ್ಕೊಂಡು ನಡೀರಿ ನೀವು. ನಮ್ದಕ್ಕೆ ನಿಮ್ದು ಜೊತೆಗೆ ಬರ್ತೀವಿ.
ಸರಿ ಬನ್ನಿ.
ಇವ್ರೇ ರೇಷ್ಮಾ ಅವ್ರೆ, ಇಬ್ರು ಶ್ರೀ ಪಾಪ.
ಗಟ್ಟಿದು ಹಿಡ್ಕೊಳ್ಳಿ ನಮ್ದಕ್ಕೆ.
ಬನ್ನಿ ಹೋಗೋಣ. ನಂದ ಕಾರ್ ಐತಿ, ಅಲ್ಲಿ ಕಾಣುತ್ತಲ್ಲ ಬಿಳೇದು ಶಿಫ್ಟ್ ಕಾರು, ಅದ ನನ್ನ ಕಾರು. ನಡ್ರಿ ಹೋಗೋಣ. ಇಲ್ಲಿ ಬರ್ರಿ, ಇಲ್ಲಿ ಕೂರ್ಸ್ ಬರ್ರಿ ಇಲ್ಲಿ. ಹಾ, ಇವಾಗ ಇಲ್ಲಿ ನಿಮ್ಮ ಗಂಡ ಬರಲ್ಲ, ನಿಮ್ಮ ಫ್ಯಾಮಿಲಿಯವ್ರು ಯಾರು ಬರಲ್ರಿ ಸೌಮ್ಯ ಅವರೇ. ಅಂದಂಗ್ರಿ ರೇಷ್ಮಾ ಅವರೇ, ನಾನು ಅಲ್ಲೇ ಮಾತಾಡಕತ್ತಿದ್ದೆ, ಮತ್ತು ನೀವು ಅವಸರ ಮಾಡಿದ್ರಿ, ಅಲ್ಲಿ ಮಾತಾಡೋದು ಬೇಡ ಮೊದ್ಲು ಹೋಗೋಣ ಅಂತಂದು. ಅದಕ್ಕೆ ಇದು ನಮ್ಮೂರು, ನಮ್ಮೂರು ಗುಡಿ, ಅದಕ್ಕೆ ಇಲ್ಲಿ ಕರ್ಕೊಂಬಂದೀನಿ.
ಹಾ ಹೇಳಿ ಅಣ್ಣದು. ನಮ್ದಕ್ಕೆ ಒಂದು ಡೌಟ್ ಇದೆ ಅಣ್ಣ.
ಹೇಳಿ, ಏನ್ ಡೌಟು?
ನಮ್ದಕ್ಕೆ ಅಕ್ಕದು ನೀವು ಈಗ ಎಲ್ಲಿಗೆ ಕರ್ಕೊಂಡು ಹೋಗೋದು?
ಅದೇ ನಾ ಈಗ ಏನು ಮಾಡ್ತೀನಿ, ಏನು ಮಾಡಬೇಕು ಅಂತಿದ್ದೀನಿ ಅಂತ ಹೇಳ್ತೀನಿ. ಯಾಕಂದ್ರೆ ನಾನು ಲಾಯರು, ನನಗೆ ಗೊತ್ತಿರತ್ತ ಇವೆಲ್ಲ ಪ್ರೊಸೀಜರು ನಾ ಮಾಡ್ತಿರ್ತೀನಿ. ಹಂಗಾಗಿ ನಿಮ್ಗೆ ಹೇಳಕತ್ತೀನಿ. ಈಗ ಇಲ್ಲಿಂದ ನಾ ಫಸ್ಟು ದವಾಖಾನಿಗೆ ಕರ್ಕೊಂಡು ಹೋಗ್ತೀನಿ. ದವಾಖಾನೆ ಕರ್ಕೊಂಡು ಹೋಗಿ ಮೊದಲು ನಿಮ್ಮ ಗೆಳತಿಗೆ ಎಲ್ಲ ಟ್ರೀಟ್ಮೆಂಟ್ ಕೊಡಿಸಿ, ಅವ್ರದ್ದು ಹೆಂಗೈತಿ ಆರೋಗ್ಯ, ಏನೈತಿ ಪರಿಸ್ಥಿತಿ ಅಂತ ತಿಳ್ಕೊಂಡ ಮೇಲೆ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತೀನಿ.
ಪೊಲೀಸ್ ಸ್ಟೇಷನ್ಗೇನ್ ಬೇಡ ಸರ್.
ಇಲ್ಲ ಇಲ್ಲ, ನಿಮ್ಮ ಗಂಡ ಅಥವಾ ನಿಮ್ಮ ಗಂಡನ ಮನೆಯವ್ರ ಮೇಲೆ ಕಂಪ್ಲೇಂಟ್ ಕೊಡಕ್ ನಾವು ಹೋಗ್ತಾ ಇಲ್ಲ. ನಾವು ಹೋಗ್ತಾ ಇರೋದು ಈ ಥರ, ಇವ್ರಿಗೆ ಯಾರೂ ಇಲ್ಲ, ಅನಾಥೆ, ಈ ಥರ ಇವ್ರ ಮೇಲೆ ದೌರ್ಜನ್ಯ ಆಗತೈತಿ, ಹಾಗಾಗಿ ನಾವು ಇವ್ರನ್ನ ಅಬ್ಲಾಶ್ರಮಕ್ಕೆ ಬಿಡಕತ್ತೀನಿ ಅಂತ ಹೇಳ್ತೀನಿ. ಇನ್ ಕೇಸು ಕಂಪ್ಲೇಂಟು ಆ ಥರ ಏನಾರು ಆದ್ರೂ, ನಿಮ್ಮ ಗಂಡ ಅಥವಾ ಗಂಡ ಮನೆಯವ್ರು ಯಾರು ಕಂಪ್ಲೇಂಟ್ ಕೊಟ್ರು ಅವಾಗ ಪ್ರಾಬ್ಲಮ್ ನಿಮಗೂ ಆಗಲ್ಲ, ನನಗೂ ಆಗಲ್ಲ. ನೀವು ಸ್ವಇಚ್ಛೆಯಿಂದ ಬಂದಿದ್ದೀನಿ, ನಾನು ಸ್ವಇಚ್ಛೆಯಿಂದ ನಾನು ಅಬಲಾಶ್ರಮದೊಳಗೆ ಇರ್ತೀನಿ ಅಂತ ನೀವು ಪೊಲೀಸ್ ಸ್ಟೇಷನ್ ಒಳಗೆ ಬರ್ದು ಕೊಟ್ಟಿದ್ರಿ ಅಂದ್ರೆ ಅವಾಗ ನಿಮ್ ಗಂಡಂದು ಏನೂ ಆಟ ನಡೆಯಲ್ಲ, ಅವ್ರ ಮನೆಯವ್ರದ್ದು ಆಟ ನಡೆಯಲ್ಲ. ಅದಕ್ಕೋಸ್ಕರ.
ಓ ಹಂಗಾ?
ಹಾ, ಹಂಗೆ. ಅದಾದ್ಮೇಲೆ ಪೊಲೀಸ್ ಸ್ಟೇಷನ್ ಇಂದ ಅವರ ನಿಮಗ ಯಾವ ಅಬ್ಲಾಶ್ರಮಕ್ಕೆ ಹೋಗ್ಬೇಕಂತ ಹೇಳ್ತಾರ, ಆ ಅಬ್ಲಾಶ್ರಮಕ್ಕೆ ಹೋಗಿ ನಾನು ನಿಮ್ಮನ್ನು ಬಿಡ್ತೀನಿ. ಓಕೆನಾ?
ಆದ್ರ ಅಬ್ಲಾಶ್ರಮದೊಳಗ ನಾವು ದುಡ್ಕೊಂಡ್ ತಿನ್ನಕ್ಕಾಗಲ್ಲ ಅಂತೀರಲ್ಲ, ಎಷ್ಟ್ ದಿನ ಅಂತ ಆ ಥರ ಅವ್ರು ಹಾಕಿದ್ದ ಕೂಳಿಗೆ ನಾವು ಅಲ್ಲೇ ಇರ್ಬೇಕು ಹೇಳ್ರಿ? ನಂಗೆ ವಯಸ್ಸೈತಿ, ಕೈಕಾಲ ಗಟ್ಟಿ ಅದೀನಿ, ನಾನು ದುಡ್ಕೊಂಡ್ ತಿಂತೀನಿ.
ಇಲ್ಲ, ಒಂದ್ ಸ್ವಲ್ಪ ದಿನ ನೀವಲ್ಲೇ ಇರಿ. ನಾನು ಅವರು ಪೊಲೀಸರು ಯಾವ ಅಬ್ಲಾಶ್ರಮಕ್ಕೆ ಕಳಿಸ್ತಾರ ನೋಡೋಣ. ಅಲ್ಲಿ ಯಾರ ನಮ್ಮ ಪರಿಚಯದವ್ರು ಇದ್ರೆ ಮಾತಾಡ್ತೀನಿ. ಮಾತಾಡಿ ಸ್ವಲ್ಪ ದಿನದ ಮಟ್ಟಿಗೆ, ಅಂದ್ರೆ ಈಗ ನಿಮ್ಮ ಗಂಡ ಕಂಪ್ಲೇಂಟ್ ಕೊಟ್ಟು ಅದೆಲ್ಲ ಕಿರಿಕಿರಿ ಮುಗಿಯೋವರೆಗೂ ನೀವೇನ್ ಮಾಡಿ ಅಲ್ಲೇ ಇರಿ. ಅದಾದ್ಮೇಲೆ ನಾನು ನಿಮ್ಗೆ ಒಳ್ಳೆ ಕೆಲಸ ಕೊಡಿಸಿ ಮುಂದೆ ಏನು ಮಾಡ್ಬೇಕು ಅನ್ನೋ ಯೋಚನೆ ಮಾಡೋಣ. ನೀವೇನು ಓದಿರೋದು?
ನಂದು BA ಆಗೈತ್ರಿ, ಕಂಪ್ಲೀಟ್ ಆಗೈತಿ.
ಏನ್ರಿ ಹೇಳ್ತಿದ್ದೀರಾ ಸ್ವಾಮಿ ಅವರೇ? ನೀವು ಓದಿರೋರಾಗಿ ಅಷ್ಟೊಂದು ನಿಮಗೆ ಅವ್ರು ಹಿಂಸೆ ಮಾಡಿದ್ರು ಅದ್ ಹೆಂಗ್ರಿ ತಡ್ಕೊಂಡು ಬಾಯಿ ಮುಚ್ಕೊಂಡಿದ್ದೀರಿ? ಅಯ್ಯಪ್ಪ, ನಿಜವಾಗ್ಲೂ ಗ್ರೇಟ್ ಕಣ್ರಿ ನೀವು. ಈಗಿಂದು ಕಾಲದ ಹೆಂಗಸ್ರಿಗೆ ನೋಡಿದ್ರ ನೀವು ಎಲ್ಲೋ ಹೋದ್ರಿ ಬಿಡಿ.
ಸರ್, ಅದೆಲ್ಲ ಪರಿಸ್ಥಿತಿ ಹಂಗಿತ್ತು.
ಅಬಲಾಶ್ರಮದೊಳಗಿದ್ದ ಇದ್ಕೊಂಡ ನಾನು ದುಡಿಯಕ್ಕಾಗಲ್ಲನ?
ಇಲ್ಲ, ಅವರು ಅಂತ ಹೇಳಿ ಒಂದಿಷ್ಟು ರೂಲ್ಸ್ ಇರ್ತಾವು. ಇವಾಗ ಅವರು ಅಬ್ಲಾಶ್ರಮದವ್ರು ನಿಮ್ಮನ್ನ ಇಟ್ಕೋತಾರಂದ್ರ ಅವ್ರದ್ದು ಜವಾಬ್ದಾರಿ ಇರುತ್ತ. ನಿಮ್ ಕೇಸ್ ನಿಮ್ಗೆ ಏನ್ರ ಹೆಚ್ಚು ಕಮ್ಮಿ ಆಯ್ತಂದ್ರೆ ನೀವು ಹೊರಗೆ ಹೋದಾಗ ಉತ್ತರನ ಅವ್ರು ಕೊಡ್ಬೇಕಾಗ್ತೈತೆ ಪೊಲೀಸಿಗೆ. ಅದಕ್ಕೆ ಸದ್ಯದ ಮಟ್ಟಿಗೆ ನೀವು ಏನ್ ಮಾಡ್ರಿ, ಇರ್ರಿ, ಆಮೇಲೆ ನಾನು ಏನ್ರ ವ್ಯವಸ್ಥೆ ಮಾಡಿಸ್ತೀನಿ.
ಸರಿ. ನಾನು ನಮ್ದು ಮರ್ದ್ಗೆ ಏನು ಹೇಳ್ದೆ ಬಂದ್ಬಿಟ್ಟಿದೀನಿ ಅಲ್ಲ, ನಮ್ದು ಮರ್ದು ನಮ್ದು ದಾರಿನ ಕಾಯ್ತಾ ಇರತ್ತೆ. ನಾನು ಹೊರಡ್ಲಾ? ನೀವು ಅಕ್ಕದು ಕರೆಕ್ಟಾಗಿ ಅಬ್ಲಾಶದ್ರಕ್ಕೆ ಸೇರಿಸ್ಬಿಡಿ.
ಆಯ್ತು, ನೀವು ಟೆನ್ಷನ್ ಆಗಬೇಡಿ. ನೀವು ಬನ್ನಿ, ಬೇಕಿದ್ರೆ ಪೊಲೀಸ್ ಸ್ಟೇಷನ್ವರೆಗೂ ಬನ್ನಿ. ಅಲ್ಲಿ ನಿಮ್ಗೆ ಗೊತ್ತಾಗತ್ತೆ ಎಲ್ಲ ಏನೇನು ಪ್ರೊಸೀಜರ್ ಇರುತ್ತೆ ಅಂತೇಳಿ. ಅವಾಗ ನೀವು ಧೈರ್ಯವಾಗಿ ನಿಮ್ಮ ಗೆಳತಿನ ಬಿಟ್ಟು ಹೋಗ್ಬೋದು.
ಅಚ್ಚಿದು ಬಾತಿ ಇದೆ ಕೇಳಿ, ಹಂಗೆ ಮಾಡೋಣ ನಡೀರಿ ನಾವು.
ಮೊದಲು ದವಾಖಾನಿಗೆ ಹೋಗೋಣ.
ದವಾಖಾನಿ ಏನ್ ಬೇಡ ಬಿಡ್ರಿ.
ಒಂದು ವಿಷಯ ಕೇಳ?
ಕೇಳಿ.
ಯಾಕ ನಿಮ್ ಗಂಡ ನಿಮ್ಮನ್ನ ಹಂಗ ಅಟ್ಟಾಡ್ಸ್ಕೊಂಡ್ ಬಂದ?
ಅದು ನನ್ನ ಗಂಡನ ತಂಗಿ ಪ್ರೇಮ ಅಂತದಳ, ಆಕಿ ಅದ್ಯಾವ್ದೋ ಪೂಜೆ ಮಾಡಕತ್ತಿದ್ಲು. ಅದಕ್ಕೆ ಕೋಳಿ ಬೇಕು, ಅದ್ರ ರಕ್ತ ಬೇಕು ಅಂತ ಹೇಳಿದ್ಲು. ನನ್ನ ಗಂಡ ಕೋಳಿ ರಕ್ತನೆಲ್ಲ ಒಂದ್ ಬಟ್ಲಕ್ ಹಾಕಿಟ್ಟಿದ್ದ. ನಾನ್ ನೋಡ್ಲಿಲ್ಲ, ಇವ್ರು ಕರೆದ್ರು ಅಂತ ಹೇಳಿ ಓಡ್ ಬಂದೆ. ಗೊತ್ತಾಗ್ದ ಆ ರಕ್ತ ಎಲ್ಲ ಚೆಲ್ಬಿಟ್ಟೆ. ಅದಕ್ಕಾಗಿ ಸಿಟ್ಟು ಬಂತು. ಅದೇನೋ ಇದೇನೋ ಹೋಮದಂತದ್ ಮಾಡಕ ಬೆಂಕಿ ಹಾಕಿದ್ ಕಟ್ಟಿಗೆ ತಗೊಂಡ ನಂಗೆ ಹೊಡೆಯಕ್ ಬಂದ್ಲು. ನಂಗ್ ಭಯ ಆಯ್ತು, ನಂಗಿನ್ ಹೊಡೆದು ಬಿಡ್ದಾಳಲ್ಲ ಅಂತ ಹೇಳಿ ನಾ ಓಡ್ಕೊಂಡು ಹೊರಗ್ ಬಂದೆ. ನಂಗ್ ನೋವು ಆಗ್ಬಿಟ್ಟಿದಾವೆಲ್ಲ ಆಕಿ ಕೈಯಾಗ ಹೊಡ್ಸ್ಕೊಂಡ್ ಹೊಡ್ಸ್ಕೊಂಡ್ ಮೈಕೈ ಎಲ್ಲ ನೋವು. ಅದಕ್ಕ ಓಡ್ ಬಂದೆ, ನನ್ ಗಂಡನ್ ಹಿಡ್ಕೊಳಕ್ ಬಂದ ಅಷ್ಟ.
ಅದೆಂತ ಸ್ಯಾಡಿಸ್ಟ್ ಹೆಣ್ಮಗಳ್ರಿ ಯಪ್ಪ! ರಕ್ತ ಗಿಕ್ತ, ಕೋಳಿ ರಕ್ತ. ಈಗ್ಲೂ ಅದಾರ ಅಂತ ಜನ ಮಾಟ ಮಂತ್ರ ನಂಬೋರು. ಯಪ್ಪ, ಡಿಸ್ಕಸ್ಟಿಂಗ್.
ನೀವೇನಾರ ನಮ್ಮ ಮನಿಗ್ ಬಂದ್ ನಮ್ಮ ಮನಿ ನೋಡ್ಬಿಟ್ರ, ಮನಿಗಿಂತ ಮಾಟ ಮಾಂತ್ರ ಮಾಡಾರ್ದು ಒಂದು ಅದು ಇರುತ್ತಲ್ಲ ಜಾಗ, ಅದ್ರಕಿನ್ನ ಭಯಂಕರವಾಗೈತಿ.
ಏನ್ ನಿಮ್ಮ ಮನ್ಯಾಗ ನಿಮ್ ಗಂಡ, ನಿಮ್ಮ ಅತ್ತಿ ಮಾವ, ನಿಮ್ ನಾದ್ನಿ ಎಲ್ಲಾರು ಇದ ಕೆಲಸ ಮಾಡಾರ?
ಮೊದ್ಲು ಹಿಂಗಿರ್ಲಿಲ್ಲ, ಎಲ್ಲ ಚಲೋನ ಇತ್ತು. ಆದ್ರೆ ಯಾವಾಗ ಈಕಿ ಗಂಡನ್ ಬಿಟ್ಟು ನಮ್ ನಾದ್ನಿ ನಮ್ ಮನಿಗ್ ಬಂದ್ಲ ವಾಪಸ್ಸು, ಅವಾಗಿಂದ ಇದು ಚಲವಾಯ್ತು.
ಓ, ಅವಳಗ್ ಮದ್ವೆ ಬೇರೆ ಆಗೈತೆ. ಅವಳ ಗಂಡ ಏನ್ ಮಾಡ್ತಾನೋ ಪುಣ್ಯಾತ್ಮ.
ಅವಳ ಗಂಡ ಮೊದ್ಲು ವ್ಯವಸಾಯನ ಮಾಡ್ತಿದ್ದ. ಅದಾದ್ಮ್ಯಾಗ ಏನಾಯ್ತೋ ಏನೋ ಗೊತ್ತಿಲ್ಲ. ಅವ್ರು ಇವಾಗ ಎಲ್ಲದಾರ ಏನು, ಅವ್ರ ಗಂಡನ ಮನೆಯವ್ರು ಎಲ್ಲೋದ್ರು ಅದು ಯಾರಿಗೂ ಗೊತ್ತಿಲ್ಲ.
ಇನ್ನೇನ್ ಮಾಡಿರ್ತಾಳ? ಬಲಿ ಕೊಡ್ಬೇಕಂತೇಳಿ ಎಲ್ಲಿ ಗಂಡ, ಅತ್ತಿ, ಮಾವ, ಇಡೀ ಮನೆ ಮಂದಿನ ಕೊಂದು ಅಲ್ಲೇ ಮನ್ಯಾಗ ಹೂತಾಕ್ ಇಲ್ಲಿಗೆ ಬಂದಾಳೋ ಏನೋ.
ಗೊತ್ತಿಲ್ಲ ಏನ್ ಮಾಡ್ಯಾಳೋ. ನಾವೇನ್ ಕೇಳಿದ್ರು ಎಲ್ರ ಬಾಯಿ ಮುಚ್ಚಿಸ್ಬಿಡ್ತಾಳ. ಅದೇನೋ ಅವಳಂದ್ರನ ಭಯಪ್ಪ. ಅವಳು ಹೆಂಗ ಎಷ್ಟು ವಿಕೃತ ಅದಳ ಗೊತ್ತಾ? ನಿಮ್ಗೆ ಗೊತ್ತಾಗಲ್ಲ ಅದು. ನೀವು ಒಂದ್ಸರಿ ನೋಡ್ಬೇಕು ನೀವು ಅವಳನ್ನ. ಓಜಿ ಅಣ್ಣ, वो है ना, वो डयन, डयन, डयन के लगता है वो देखने को भी ऐसे ही है। ये वो हॉरर फिल्म का रहता है ना, वो चुड़ैल, ऐसा ही है वो।
ಮತ್ತೇನ್ರಿ, ಇಂಥವೆಲ್ಲ ಕೆಟ್ಟ ಕೆಟ್ಟ ಅಭ್ಯಾಸ ಇರೋರ್ನ ಯಾರು ಮನುಷ್ಯರಂತಾರ? ಮತ್ತ ಪಿಶಾಚಿನೇ ಅನ್ನೋದು. ಸರಿ ಬನ್ನಿ, ಮತ್ತೆ ಹೊತ್ತಾತಂದ್ರ ಪೊಲೀಸ್ ಸ್ಟೇಷನಿಂದ ಅಲ್ಲಿ ಇಲ್ಲಿ ಹೋಗಕ್ ಲೇಟ್ ಆಗತ್ತೆ, ಸುಮ್ಮನೆ ಹೋಗ್ಬಿಡೋಣ ಬರ್ರಿ.
ಗುಡಿಯಿಂದ ದವಾಖಾನಿಗೆ ಹೋಗಿ ದವಾಖಾನಿಯೊಳಗೆಲ್ಲ ಟ್ರೀಟ್ಮೆಂಟ್ ಕೊಡಿಸಿ ಸೌಮ್ಯಾಗ, ಅಲ್ಲಿಂದ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ಪೊಲೀಸರ ಅಬ್ಲಾಶ್ರಮಕ್ಕೆ ಸೌಮ್ಯನ ಬಿಡೋ ಥರ ದಿನೇಶು ಮಾಡ್ಯಾನ. ಅದನ್ನು ತೋರ್ಸಕ್ಕೆ ಹೋಗಂಗಿಲ್ಲ ಅಲ್ಲೇ, ಮತ್ತೆ ಇನ್ನೂ ವಿಡಿಯೋ ಲೆಂತ್ ಆಗುತ್ತೆ, ಸುಮ್ಮನೆ ಎಳ್ದಂಗೆ ಆಗತ್ತೆ ಅಂತ ಹೇಳಿ ಅದನ್ನು ಸ್ಕಿಪ್ ಮಾಡಕತ್ತೀನಿ ರೀ. ಈಗ ನೆಕ್ಸ್ಟ್ ಇವ್ರು ಹೋಗೋದು ಅಬ್ಲಾಶ್ರಮಕ್ಕೆ. ಸೌಮ್ಯಂದು ಅಕ್ಕ, ನಿಮ್ದಕ್ಕೆ ಇಲ್ಲಿ ಹುಷಾರಾಗಿ ಇರಿ ಆಯ್ತಾ? ಹ್ಞೂ ರೇಷ್ಮಾ. ನಮ್ದಕ್ಕೆ ನಿಮ್ದಕ್ಕೆ ಬಿಟ್ಟು ಹೋಗೋದಕ್ಕೆ ಮನಸ್ಸು ಬರ್ತಾ ಇಲ್ಲ ಅಕ್ಕ. ಏನು ಮಾಡ್ಲಿ, ನಮ್ದು ಮರ್ದು ನಮ್ದು ಬಚ್ಚದು ಇದೆ ಅಲ್ಲ, ನಾನು ಹೋಗ್ಲೇಬೇಕು. ನಂದು ಕ್ಷಮಿಸ್ಬಿಡಿ. ಯವ್ವ, ಇಷ್ಟಕ್ಕೊಂದು ಉಪಕಾರ ಮಾಡಿ ತಾಯಿ, ನೀ ಕ್ಷಮಿಸ ಅಂತದ್ದು ಏನೂ ಮಾಡಿಲ್ಲವ. ಈ ಉಪಕಾರನೂ ಯಾರೂ ಮಾಡಿಲ್ಲ ನನಗೆ ಇದುವರೆಗೂ ಊರಾಗ. ಅದೇನೋ ನಿಂದ ಇರಕ್ ಮೆಚ್ಬೇಕು. ಅದು ಯಾಕೆ ನೀ ನನಗೆ ಸಹಾಯ ಮಾಡ್ದೋ ಏನೋ, ನಾನು ನಿನಗೆ ಚಿರಋಣಿ ಆಗಿರ್ತೀನವ ಯವ್ವ. ಅಯ್ಯೋ ಅಕ್ಕ, ನಮ್ದಕ್ಕೆ ನಿಮ್ದು ನೋಡ್ತಾ ಇದ್ನಲ್ಲ ಊರಲ್ಲಿ, ನಂಗೆ ನಿಮ್ದು ಅಯ್ಯೋದು ಪಾಪ ಅನ್ಸೋದು. ಅದಕ್ಕೆ ನಾನು ನಿಮ್ದಕ್ಕೆ ಸಹಾಯದು ಮಾಡ್ದೆ ಬಿಡಿ. ಅದ್ರಲ್ಲೂ ಏನಿದೆ ಅಕ್ಕ, ನೀವು ಒಳ್ಳೆಯವರು ಇದ್ದೀರಲ್ಲ, ನಿಮ್ದಕ್ಕೆ ಭಗವಾನ್ದು ಇದೆ ಅಲ್ಲ, ಅದು ಸಹಾಯದು ಮಾಡಿರೋದು. ಇನ್ಸಾನ್ಗೆ ಇನ್ಸಾನೇ ಸಹಾಯ ಮಾಡ್ಬೇಕು, ಭಗವಾನ್ದು ಬರಲ್ಲ. ಭಗವಾನು ನಮ್ದು ತಲೆಲಿ ಬುದ್ಧಿನೇ ಇಟ್ಟಿದ್ದಾರೆ ಅಲ್ಲ, ಬೇರೆಯವ್ರಿಗೆ ಸಹಾಯ ಮಾಡಿ ಅಂತ ಇಟ್ಟಿದ್ದಾರೆ.
ನೋಡಿ ಸೌಮ್ಯ ಅವರೇ, ನಿಮ್ಗೆ ಇಲ್ಲೇನೂ ತೊಂದರೆ ಆಗಲ್ಲ. ನಿಮ್ಮೂರವ್ರಂತೂ ಇಲ್ಲಿ ಯಾರು ಬರೋದು ಇಲ್ಲ. ಜಾಸ್ತಿ ಯೋಚನೆ ಮಾಡಬೇಡ್ರಿ, ಆರಾಮಾಗಿರಿ. ಆಮೇಲೆ ಡಾಕ್ಟ್ರ್ ಕೊಟ್ಟಾರಲ್ಲ ಟ್ಯಾಬ್ಲೆಟು, ಅವನ್ನೆಲ್ಲ ಕರೆಕ್ಟಾಗಿ ತಗೊಳ್ರಿ. ಆಮೇಲೆ ಇಲ್ಲೂ ಡೈಲಿ ಡಾಕ್ಟ್ರ್ ಬರ್ತಾರೆ, ಅವರು ನಿಮ್ಗೆ ಇಂಜೆಕ್ಷನ್ ಮಾಡ್ತಾರೆ. ಅದೇನೋ ಭಾಳ ಎಲ್ಲ ಸೆಪ್ಟಿಕ್ ಆಗಿತ್ತಂತ, ಅದಕ್ಕೆಲ್ಲ ಇಂಜೆಕ್ಷನ್ಸ್ ಇದಾವು. ಅವೆಲ್ಲ 3 ವಾರ 4 ವಾರ ಇದಾವು, ಅವನ್ನೆಲ್ಲ ಬಂದು ಕೊಡ್ತಾರ, ನೀವು ತಗೊಳ್ಳಿ. ಆ್ಯಂಟಿಬಯೋಟಿಕ್ ಗುಳಿಗೆ ಕೊಟ್ಟಾರ, ಇಂಜುರೀಸ್ ಎಲ್ಲ ಕಡಿಮೆ ಆಗಕ್ಕೆ. ಅವನ್ನೆಲ್ಲ ಕರೆಕ್ಟಾಗಿ ಟೈಮ್ ಟು ಟೈಮ್ ತಗೊಳ್ರಿ, ಆಯಿತಾ?
ಆಯ್ತು ಸರ್, ನಿಮ್ಮಿಂದ ನಿಜವಾಗ್ಲೂ ಬಹಳ ಉಪಕಾರ ಆಯ್ತು. ನೀವು ಯಾರೋ ಏನು, ನಮ್ಮೂರಿಗೆ ಯಾಕೆ ಬಂದಿದ್ರೋ, ಇನ್ ನನ್ನನ್ನು ಕಾಪಾಡ್ಬೇಕಂತನ ಆ ದೇವ್ರೇ ನಿಮ್ಮನ್ನು ಕಳಿಸಿದ್ನ ಏನೋ ನನಗೆ ಗೊತ್ತಿಲ್ಲ. ನಿಮ್ಮಿಂದ ಬಹಳ ದೊಡ್ಡ ಉಪಕಾರ ಆಯ್ತು ಸರ್.
ಅಲ್ಲ ರೀ, ಅದು ಯಾಕ್ರಿ ಉಪಕಾರ ಗಿಪ್ಕಾರ ಅವೆಲ್ಲ ದೊಡ್ಡ ದೊಡ್ಡ ಮಾತು. ಇವ್ರು ಹೇಳಿದ್ರಲ್ಲ ರೇಷ್ಮಾ ಅವರು, ಮನುಷ್ಯ ಮನುಷ್ಯನ ಸಹಾಯ ಮಾಡಬೇಕು. ನಾನು ನಿಜ ಹೇಳ, ನಾನು ಬಂದಿದ್ದು ಬೇರೆ ಕಾರಣಕ್ಕೆ ನಿಮ್ಮೂರಿಗೆ. ಅಂದ್ರೆ ನಾವು ಒಬ್ರ ಹತ್ರ ಕ್ಷಮಾಪಣೆ ಕೇಳಕ್ಕೆ ಬಂದಿದ್ದೆ. ಗೀತಾ ಗೊತ್ತಲ್ಲ?
ಯಾ ಗೀತಾ? ಯಾವುದು ಗೀತಾದು ಅಣ್ಣ?
ಅದ ರಮೇಶ, ಗೀತಾ, ಸುರೇಶ ಅಂತದಾರಲ್ಲ, ಆ ಗೀತನ್ನ ಅಣ್ಣ ನಾಗರಾಜ.
ಹಾ, ನಾಗರಾಜದು ಅಣ್ಣ. ಅದು ನಿಮ್ಗೆ ಏನಾಗ್ಬೇಕು?
ಹಾ, ಆ ನಾಗರಾಜ್ ಇದಾನಲ್ಲ, ಅವ ನನ್ನ ಗೆಳೆಯ. ನಾನು ಗೀತಾರ್ ಮನೆಗೆ ಹೋಗಿದ್ದೆ. ಗೀತಾರ್ ಮನೆಗೆ ಅಂದ್ರೆ ಗಂಡು ಮನೆಗೆ ಮಾತಾಡಕ್ಕಂತೇಳಿ. ಅವ್ರ ತಾಯಿ ಅವ್ರಣ್ಣ ಎಲ್ಲ ಅಲ್ಲೇ ಅದಾರಲ್ಲ, ಹಂಗ ಅಲ್ಲಿ ಹೋಗಿದ್ದೆ. ಬರೋ ಮುಂದಾಗ ನೀವು ಸಿಕ್ರಿ ಅಷ್ಟ.
ಅಯ್ಯೋ, ನಮ್ದು ಗೀತಾದು ಅಕ್ಕದು ಇದೆಯಲ್ಲ, ಅದು ತುಂಬಾದು ಒಳ್ಳೇದು ಇದೆ. ಇವ್ರದ್ದು ಹಂಗೇನೆ, ಅದು ಪಾಪ ಬಾಯಿ ಸತ್ತದ್ದು, ಅದಕ್ಕೂ ಬಾಯ್ದು ಇಲ್ಲ ಅದು.
<laughs> ಹೌದು, ಸರಿ, ನನಗೂ ಇನ್ನು ಲೇಟ್ ಆಗುತ್ತಾ. ರೇಷ್ಮಾ ಅವರೇ, ನಿಮ್ಮನ್ನ ನಿಮ್ಮೂರ್ವರೆಗೂ ಕಾರೊಳಗೆ ಬಿಡ್ತೀನಿ, ಓಕೆನಾ? ಯಾಕಂದ್ರೆ ಭಾಳ ಲೇಟ್ ಆಗೈತಿ, ನೀವು ಹೋಗಕ್ಕೆ ಕಷ್ಟ ಆಗತ್ತೆ ಅನ್ಸುತ್ತ.
ಅಯ್ಯೋ ಅಣ್ಣ, ಪರವಾಗಿಲ್ಲ ಬಿಡಿ ಅಣ್ಣ. ಇನ್ನೇನು ಫ್ರೀದು ಬಸ್ದು ಇತ್ತಲ್ಲ, ಅದನ್ನ ಕ್ಯಾನ್ಸಲ್ದು ಮಾಡ್ತಾರಂತೆ. ಇನ್ನೇನು ನಮ್ದು ಬಸ್ಸಲ್ಲಿ ಅಡ್ಡಾಡಕ್ಕೆ ಆಗಲ್ಲ. ನಮ್ದು ಮರ್ದದು ಒಂದು ನಯ ಪಸದು ಕೊಡಲ್ಲ ನಮ್ಗೆ ಬಸ್ದು ಅಡ್ಡಾಡಕ್ಕೆ ಬಸ್ದಲ್ಲಿ. ಅದಕ್ಕೆ ನೀವು ಒಂದು ಕೆಲಸದು ಮಾಡಿ, ನಿಮ್ದು ಮನೆಗೆ ನೀವು ಹೋಗಿ. ನಮ್ದು ಬಸ್ದು ಇದೆ ಅಲ್ಲ, ನಮ್ದು ಅದು ಬಸ್ಸು, ಅದ್ರಲ್ಲೇ ನಾವು ಹೋಗ್ತಾವ್.
ಹೌದಾ? ಹಾಂ ಸರಿ, ನಿಮ್ಮನ್ನು ಬಸ್ ಸ್ಟ್ಯಾಂಡ್ವರೆಗೂ ಬಿಡ್ತೀನಿ ಬರ್ರಿ, ಪಾಪ ಇಲ್ಲಿಂದ ದೂರ ಐತಿ.
ಹಾ, ಅದು ನಿಮ್ದು ನಮ್ದಕ್ಕೆ ಮಾಡೋದು ದೊಡ್ಡದು ಉಪಕಾರದು ಆಗ್ತದೆ.
ಹಾಂ, ಅಂದಂಗೆ ಸೌಮ್ಯ ಅವರೇ, ಗುಳಿಗೆ ಚೀಟಿ ಐತಲ್ಲ, ಅದರಿಂದ ನನ್ನ ಫೋನ್ ನಂಬರ್ ಬರ್ತೀನಿ. ನೀವು ನಿಮ್ಗೆ ಯಾವ ಟೈಮ್ ಒಳಗೆ ಏನೇ ಸಹಾಯ ಬೇಕಾದರೂ ನನಗೆ ಕಾಲ್ ಮಾಡಿರಿ, ನಾನು ಬರ್ತೀನಿ ಇಲ್ಲಿಗೆ.
ನನ್ನ ಹತ್ರ ಫೋನ್ ಇಲ್ಲ ಸರ್.
ಹೌದಲ್ಲ? ಇವಾಗ ಸದ್ಯಕ್ಕೆ ಅವರು ವಾರ್ಡನ್ ಇದ್ರಲ್ಲ, ಅವ್ರ ಫೋನಿಂದನೇ ಮಾಡಿರಿ. ನಿಮ್ಗೆ ಏನಾದ್ರು ಎಮರ್ಜೆನ್ಸಿ ಇದ್ರೆ ನಾ ಬರ್ತೀನಿ. ನೆಕ್ಸ್ಟ್ ಟೈಮ್ ನಿಮ್ಗೆ ನೋಡಕ್ಕೆ ಬರ್ತೀನಲ್ಲ, ಅವಾಗ ಬರಬೇಕಾದಾಗ ನಾನು ನಿಮಗೋಸ್ಕರ ಒಂದು ಫೋನ್ ತೊಗೊಂಡು ಬರ್ತೀನಿ.
ಬೇಡ ಸರ್, ಅದೆಲ್ಲ ಯಾಕೆ ಸುಮ್ಮನೆ? ನೀವಿಷ್ಟು ಉಪಕಾರ ಮಾಡಿರೋದು ದೊಡ್ಡದು. ನಿಮ್ಮಿಂದ ಫೋನ್ ಗೀನೆಲ್ಲ ಬೇಡ ಸರ್. ನಾನಾದ್ರೂ ಯಾರಿಗೆ ಮಾಡಲಿ? ನಂಗೆ ತಾಯಿ ತಂದೆ ಯಾರೂ ಇಲ್ಲ. ನಾನು ಮಾಡೋದಾದ್ರೂ ಯಾರಿಗೆ ಮಾಡಲಿ ಹೇಳಿ?
ಸರಿ ಆಯಿತು, ನಾನು ಬರಲಾ? ನಂಗೆ ಹೊತ್ತಾಗುತ್ತೆ. ಬನ್ನಿ ರೇಷ್ಮಾ ಅವರೇ, ನಿಮ್ಮನ್ನು ಬಸ್ ಸ್ಟ್ಯಾಂಡಿಗೆ ಬಿಡ್ತೀನಿ.
ಸೌಮ್ಯಂದಕ್ಕ ನಮ್ದಕ್ಕೆ ಬರ್ತಾವ. ಹೋಗ್ಬ ರೇಷ್ಮಾ, ಹೋಗ್ಬ. ನೀನೇನಾರು ಈ ಕಡೆ ಬಂದ್ರ ನನ್ನ ನೋಡಕ್ ಬರ್ತೀಯಲ್ಲ. ಅಯ್ಯೋ, ಅಳ್ಬೇಡಿ ಸೌಮ್ಯಂದು.